ಬಂಗಾಳ ಚುನಾವಣೆ BJP ಯಲ್ಲಿ ಘೋಷ್ಗೆ ಮತ್ತೆ ಮಣೆಯನ್ನ ಹಾಕಲಾಗ್ತಾ ಇದೆ. BJP ಕಡೆಗಣಿಸಿದ್ದ ಘೋಷ್ಗೆ ಮತ್ತೆ ಜೋಶ್. ನಮಸ್ಕಾರ, eedina.comಗೆ ಸ್ವಾಗತ. ನಾನು ಸಪನಾ. ಪಶ್ಚಿಮ ಬಂಗಾಳ ವಿಧಾನಸಭಾ ಚುನಾವಣೆಗೆ 4-5 ತಿಂಗಳುಗಳಷ್ಟೇ ಬಾಕಿ ಇದೆ. ಮುಖ್ಯಮಂತ್ರಿ ಟಿಎಂಸಿ ನಾಯಕಿ ಮಮತಾ ಬ್ಯಾನರ್ಜಿಯವರ ತೆಕ್ಕೆಯಿಂದ ಬಂಗಾಳವನ್ನ ಕಸಿದುಕೊಳ್ಳೋದಕ್ಕೆ BJP RSS ತಂತ್ರವನ್ನ ಹೆಣಿತಾ ಇದೆ. BJP ಯ ಆಕ್ರಮಣವನ್ನ ಎದುರಿಸೋದಕ್ಕೆ ಮಮತಾ ಕೂಡ ಪ್ರತಿತಂತ್ರವನ್ನ ಹೆಣಿತಾ ಇದ್ದಾರೆ. ಬಂಗಾಳವನ್ನ ಗೆಲ್ಲೋದಕ್ಕೆ ಅಮಿತ್ ಶಾ ಚುನಾವಣಾ ಅಖಾಡಕ್ಕಿಳಿದಿದ್ದಾರೆ. ಪಕ್ಷದ ಆಂತರಿಕ ಭಿನ್ನಮತವನ್ನ ಶಮನ ಮಾಡೋದಕ್ಕೆ ಮುಂದಾಗಿದ್ದಾರೆ. ಹಾಗೇನೆ ಕಳೆದ 7-8 ತಿಂಗಳಿನಿಂದ ಪಕ್ಷವನ್ನ ಕಡೆಗಣಿಸಿದ್ದ, ದೂರ ಇಟ್ಟಿದ್ದ ಪಕ್ಷದ ಮಾಜಿ ರಾಜ್ಯಾಧ್ಯಕ್ಷ ದಿಲೀಪ್ ಘೋಷ್ ಅವರಿಗೂ ಕೂಡ BJP ಜೋಶನ್ನ ತುಂಬೋದಕ್ಕೆ ಮುಂದಾಗಿದೆ. ಬಂಗಾಳದಲ್ಲಿ BJP ಮುಖ್ಯವಾಗಿ ಮೂವರು ನಾಯಕರನ್ನ ಹೆಚ್ಚಾಗಿ ಅವಲಂಬಿಸಿದೆ. ರಾಜ್ಯ ಅಧ್ಯಕ್ಷ ಸಮೀಕ್ ಭಟ್ಟಾಚಾರ್ಯ, ವಿಧಾನಸಭಾ ವಿಪಕ್ಷ ನಾಯಕ ಸುವೇಂದು ಅಧಿಕಾರಿ ಹಾಗೂ ಮಾಜಿ ರಾಜ್ಯ ಅಧ್ಯಕ್ಷ ಸುಕಾಂತ್ ಮಜುಮ್ದಾರ್. ಇವರಷ್ಟೇ ಅಲ್ಲದೆ BJP ಗೆ ತನ್ನ ಪ್ರಾಬಲ್ಯವನ್ನ ವಿಸ್ತರಣೆ ಮಾಡೋದಕ್ಕೆ ಮತ್ತೊಬ್ಬ ನಾಯಕ ದಿಲೀಪ್ ಘೋಷ್ ಅವರನ್ನ ಧೂಳು ಕೊಡವಿ ಮರಳಿ ಮುನ್ನೆಲೆಗೆ ತಂದಿದೆ. ಆದ್ರೆ ಅವರು ಕಳೆದ ವರ್ಷ ದೀಘಾದಲ್ಲಿನ ಜಗನ್ನಾಥ ದೇವಾಲಯ ಕಾರ್ಯಕ್ರಮಕ್ಕಾಗಿ ಮಮತಾ ಬ್ಯಾನರ್ಜಿ ಅವರನ್ನ ಭೇಟಿ ಮಾಡಿದ್ರು. ಆ ಕಾರಣಕ್ಕಾಗಿ ಅವರನ್ನ BJP ಬದಿಗಿಟ್ಟಿತ್ತು. ಈಗ ಅವರನ್ನ ಪಕ್ಷ ಮತ್ತೆ ಸಕ್ರಿಯಗೊಳಿಸ್ತಾ ಇದೆ. ಹೇಳಿ ಕೇಳಿ BJP ತನ್ನನ್ನ ತಾನು ಶಿಸ್ತಿನ ಪಕ್ಷ ಅಂತ ಹೇಳ್ಕೊಡ್ತಾನೆ ಬಂದಿದೆ. ಪಕ್ಷದಲ್ಲಿ ಲೈಂಗಿಕ ಆರೋಪಿಗಳಿದ್ರು, ಭ್ರಷ್ಟಾಚಾರದ ಆರೋಪವನ್ನ ಹೊತ್ತ ನಾಯಕರಿದ್ರು ತಾನು ಅತ್ಯಂತ ನಿಷ್ಠಾವಂತ, ಭ್ರಷ್ಟಾಚಾರ ವಿರೋಧಿ, ಮಹಿಳಾ ರಕ್ಷಕ ಅಂತ BJP ಬಡಾಯಿ ಕೊಚ್ಕೊಳ್ತಾನೆ ಇದೆ. ಈಗ ಬಂಗಾಳದಲ್ಲಿ ತನ್ನ ಶಿಸ್ತು ಒಗ್ಗಟ್ಟನ್ನ ತೋರಿಸಿಕೊಳ್ಳೋದಕ್ಕೆ ಮುಂದಾಗಿದೆ. ಚುನಾವಣೆಗಳಲ್ಲಿ ತಳಮಟ್ಟದ ಪ್ರಚಾರವನ್ನ ನಡೆಸೋ ಸ್ಥಳೀಯ ನಾಯಕರನ್ನ ಒಗ್ಗೂಡಿಸುವಲ್ಲಿ ತೊಡಗಿಸಿಕೊಂಡಿದೆ. ಡಿಸೆಂಬರ್ 31ರಂದು ಈ ನಾಲ್ವರೊಂದಿಗೆ ಅಮಿತ್ ಶಾ ಸಭೆಯನ್ನ ನಡೆಸಿದ್ದಾರೆ. ಅವರೆಲ್ಲರಿಗೂ ಆಂತರಿಕ ಭಿನ್ನಾಭಿಪ್ರಾಯಗಳನ್ನ ಬದಿಗಿಟ್ಟು ಮುಂಬರೋ ಚುನಾವಣೆಗಾಗಿ ಒಗ್ಗಟ್ಟಿನಿಂದ ಕೆಲಸ ಮತ್ತು ಪ್ರಚಾರವನ್ನ ಮಾಡಿ ಅಂತ ಸೂಚನೆ ನೀಡಿದ್ದಾರೆ. ಈ ಸಭೆ ಘೋಷ್ ಅವರಿಗೆ ಎನರ್ಜಿಯನ್ನ ನೀಡಿದೆ. ಇನ್ನು ಈ ಸಭೆಯ ಬೆನ್ನಲ್ಲೇ ಜನವರಿ 1ರಂದು ಹಾಲಿ BJP ಅಧ್ಯಕ್ಷ ಭಟ್ಟಾಚಾರ್ಯರನ್ನ ಘೋಷ್ ಭೇಟಿ ಮಾಡಿದ್ದಾರೆ. ಚುನಾವಣಾ ಪ್ರಚಾರಕ್ಕೆ ಕಾರ್ಯತಂತ್ರವನ್ನ ರೂಪಿಸೋ ಕುರಿತು ಚರ್ಚಿಸಿದ್ದಾರೆ. ಪಕ್ಷದಲ್ಲಿ ಫೈರ್ ಬ್ರ್ಯಾಂಡ್ ಅಂತ ಕರೆಸ್ಕೊಂಡಿರೋ ಘೋಷ್ ಅವರನ್ನ ಮುನ್ನೆಲೆಗೆ ತರೋ ಮೂಲಕ BJP ತನ್ನ ನಾಯಕರು ಮತ್ತು ಕಾರ್ಯಕರ್ತರಿಗೆ ಒಗ್ಗಟ್ಟಿನ ಸಂದೇಶವನ್ನ ರವಾನಿಸೋದಕ್ಕೆ ಪ್ರಯತ್ನ ಪಡ್ತಾ ಇದೆ. ಈ ರಾಜಕೀಯದ ಏರುಪೇರು ಹೊಸತೇನಲ್ಲ. ಅಮಿತ್ ಶಾ ಅವರು ನನಗೆ ಪಕ್ಷಕ್ಕಾಗಿ ಕೆಲಸ ಮಾಡೋದಕ್ಕೆ ಕೇಳಿದ್ದಾರೆ. ಅದರಂತೆಯೇ ನಾನು ಕೆಲಸವನ್ನ ಆರಂಭ ಮಾಡಿದ್ದೀನಿ. ಪಕ್ಷ ಈ ಹಿಂದೆಯೂ ನನಗೆ ಕೆಲಸವನ್ನ ಮಾಡೋದಕ್ಕೆ ಕೇಳಿದಾಗ್ಲೆಲ್ಲ ನಾನು ಕೆಲಸ ಮಾಡಿದ್ದೀನಿ. ಈ ಚುನಾವಣೆಯಲ್ಲಿ ಪಕ್ಷ ನನ್ನಿಂದ ಏನು ಬಯಸುತ್ತೋ ಅದನ್ನ ನಾನು ಮಾಡ್ತೀನಿ ಅಂತ ಹೇಳಿದ್ದಾರೆ. ಇಂದಿನಿಂದ ಅಂದ್ರೆ ಜನವರಿ 6ರಿಂದ ಆರಂಭಗೊಂಡಿರೋ ರ್ಯಾಲಿಗಳಲ್ಲಿ ಘೋಷ್ ಅವರು ಭಾಗಿಯಾಗಿದ್ದಾರೆ. ಸದ್ಯ ಮೇಲ್ನೋಟಕ್ಕೆ ಭಟ್ಟಾಚಾರ್ಯ, ಸುವೇಂದು, ಸುಕಾಂತ್ ಹಾಗೂ ಘೋಷ್ ಒಗ್ಗೂಡಿರುವಂತೆ ಕಾಣ್ತಾ ಇದೆ. ನಾಲ್ವರು ಕೂಡ ಸಾರ್ವಜನಿಕ ವೇದಿಕೆಗಳಲ್ಲಿ ಒಗ್ಗಟ್ಟಿನ ಮಂತ್ರವನ್ನ ಹೇಳ್ತಾ ಇದ್ದಾರೆ. ಈ ಒಗ್ಗಟ್ಟು ಬಂಗಾಳದಲ್ಲಿ BJP ತನ್ನ ಬೆಳವಣಿಗೆಗೆ ಅಡ್ಡಿಯಾಗಿರೋ ಬಣ ರಾಜಕಾರಣವನ್ನ ಮೀರಿ ಪುಟಿದೇಳುತ್ತಾ, ಟಿಎಂಸಿಗೆ ಭಾರಿ ಸವಾಲನ್ನ ಒಡ್ಡಬಹುದಾ ಅನ್ನೋ ಚರ್ಚೆಗಳು ನಡೀತಾ ಇದೆ. ಅಂದ ಹಾಗೆ ಘೋಷ್ RSS ಪಾಳೆಯದಲ್ಲಿ ಬೆಳೆದು ಪ್ರವರ್ಧಮಾನಕ್ಕೆ ಬಂದವರು. 1984ರಲ್ಲಿ RSS ಪ್ರಚಾರಕ್ಕಾಗಿ ಮುನ್ನೆಲೆಗೆ ಬಂದ ಘೋಷ್ ಅವರು 2007ರವರೆಗೆ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳಿಗೆ ಸಂಘದ ಉಸ್ತುವಾರಿ ಹೊಣೆಯನ್ನ ಹೊತ್ತಿದ್ರು. 2014ರಲ್ಲಿ ಬಂಗಾಳ BJP ಯ ಪ್ರಧಾನ ಕಾರ್ಯದರ್ಶಿಯಾಗಿ ನೇಮಕಗೊಂಡ್ರು. ಒಂದೇ ವರ್ಷದಲ್ಲಿ ಅಂದ್ರೆ 2015ರಲ್ಲಿ ಅಧ್ಯಕ್ಷರು ಕೂಡ ಆದ್ರು. ಅವರ ನೇತೃತ್ವದಲ್ಲಿ 2019ರ ಲೋಕಸಭಾ ಚುನಾವಣೆಯಲ್ಲಿ ಬಂಗಾಳದ ಒಟ್ಟು 42 ಕ್ಷೇತ್ರಗಳಲ್ಲಿ 18ನ್ನ, 2021ರ ವಿಧಾನಸಭಾ ಚುನಾವಣೆಯಲ್ಲಿ 294 ಸ್ಥಾನಗಳ ಪೈಕಿ 77 ಕ್ಷೇತ್ರಗಳನ್ನ BJP ಗೆತ್ತು. ಅಷ್ಟೇ ಅಲ್ಲ, 2017ರಲ್ಲಿ 10.16% ಇದ್ದ ಮತ ಹಂಚಿಕೆ 2019ರಲ್ಲಿ 40.25%ಗೆ ಏರಿಕೆ ಆಯಿತು. ಆದಾಗ್ಯೂ 2021ರ ಚುನಾವಣೆಯಲ್ಲಿ ಮಮತಾ ಅವರಿಂದ ಅಧಿಕಾರವನ್ನ ಕಸಿದುಕೊಳ್ಳೋದಕ್ಕೆ ಸಾಧ್ಯನೇ ಆಗಲಿಲ್ಲ. ಇದೆಲ್ಲದರ ನಡುವೆ ಬಣ ರಾಜಕಾರಣಗಳು ಭುಗಿಲೆದ್ದು ಘೋಷ್ ಅವರು ಕೆಳಗಿಳಬೇಕಾಯಿತು. ಮಜುಮ್ದಾರ್ ಪಕ್ಷದ ಅಧ್ಯಕ್ಷರಾದರು. 2024ರ ಲೋಕಸಭಾ ಚುನಾವಣೆಯಲ್ಲಿ ಘೋಷ್ ಅವರಿಗೆ ಮೇದಿನೀಪುರದ ಕ್ಷೇತ್ರದ ಬದಲಿಗೆ ಬುರ್ದ್ವಾನ್, ದುರ್ಗಾಪುರ್ ಕ್ಷೇತ್ರಗಳಲ್ಲಿ BJP ಟಿಕೆಟ್ ಅನ್ನ ಕೊಡ್ತು. ಆದ್ರೆ ಆ ಕ್ಷೇತ್ರದಲ್ಲಿ ಅವರು ಮಾಜಿ ಕ್ರಿಕೆಟಿಗ ಟಿಎಂಸಿ ನಾಯಕ ಕೀರ್ತಿ ಆಜಾದ್ ವಿರುದ್ಧ ಸೋತ್ರು. ತರುವಾತ ಪಕ್ಷದಲ್ಲಿ ಮತ್ತು ಆಡಳಿತದಲ್ಲಿ ಯಾವ ಸ್ಥಾನನೂ ಇಲ್ಲದೆ ನಿರುದ್ಯೋಗಿಯಾಗಿದ್ದ ಘೋಷ್ ಅವರು 2025ರ ಏಪ್ರಿಲ್ 30ರಂದು ದಿಘಾದ ಜಗನ್ನಾಥ ದೇವಸ್ಥಾನಕ್ಕೆ ಭೇಟಿ ನೀಡಿ ಮಮತಾ ಅವರನ್ನ ಕಂಡಿದ್ರು. ಆ ಭೇಟಿ ಘೋಷ್ ಮತ್ತು ಬಂಗಾಳ BJP ನಡುವಿನ ಅಂತರವನ್ನ ಮತ್ತಷ್ಟು ಹೆಚ್ಚಳ ಮಾಡ್ತು. ಅಂದಿನಿಂದ ಪ್ರಧಾನಿ Narendra Modi ಸೇರಿದಂತೆ BJP ಯ ಎಲ್ಲ ರ್ಯಾಲಿಗಳಲ್ಲೂ ಘೋಷ್ ಅವರನ್ನ ದೂರ ಇಡಲಾಯಿತು. ಪಕ್ಷದ ಚಟುವಟಿಕೆ, ಬೆಳವಣಿಗೆ ಮತ್ತು ಗೆಲುವು ಯಾವಾಗಲೂ ಕೂಡ ತಂಡದ ಪ್ರಯತ್ನ ಆಗಿದ್ರು ಘೋಷ್ ಅವರು ರಾಜ್ಯ ಅಧ್ಯಕ್ಷರಾಗಿದ್ದಾಗಲೇ BJP ಹೆಚ್ಚಾಗಿ ಬೆಳೆದಿದೆ ಅನ್ನೋ ಈ ಅಂಶವನ್ನ ಕಡೆಗಣಿಸೋದಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ BJP ನಾಯಕರು ಒಪ್ಕೊಳ್ತಾರೆ. ಆ ರೀತಿಯಲ್ಲಿ ಘೋಷ್ ಅವರು ಇಡೀ ರಾಜ್ಯದಾದ್ಯಂತ ತಳಮಟ್ಟದಿಂದ ಕೆಲಸ ಮಾಡಿದ್ದಾರೆ, ಜನಪ್ರಿಯತೆಯನ್ನ ಗಳಿಸಿದ್ದಾರೆ. ಅವರ ಆಕ್ರಮಣಕಾರಿ ಪ್ರಚಾರ ಶೈಲಿ ಹಲವು ಸಂದರ್ಶನಗಳಲ್ಲಿ ಅವರನ್ನ, ಪಕ್ಷವನ್ನ ವಿವಾದ ಮತ್ತು ಇಕ್ಕಟ್ಟಿಗೆ ಸಿಲುಕಿಸಿದ್ರು. ಬಂಗಾಳದಲ್ಲಿ BJP ಬೇರೂರೋದಕ್ಕೆ ಘೋಷ್ ನಿರ್ಣಾಯಕ ಪಾತ್ರವನ್ನ ವಹಿಸಿದ್ದಾರೆ. ಆದರೂ ಘೋಷ್ ಅವರ ಮರಳುವಿಕೆ ಈ ಬಾರಿಯ ಚುನಾವಣೆಯಲ್ಲಿ ಹೆಚ್ಚಿನ ಪರಿಣಾಮವನ್ನ ಬೀರೋದಿಲ್ಲ, ಮಹತ್ವವೂ ಕೂಡ ಇಲ್ಲ ಅಂತ ಟಿಎಂಸಿ ಮತ್ತು ಎಡಪಕ್ಷಗಳು ಹೇಳ್ತಾವೆ. ಘೋಷ್ ಅವರನ್ನ ಮೂಲೆ ಗುಂಪು ಮಾಡಿದ್ರು ಅವರದ್ದೇ ಪಕ್ಷದ ನಾಯಕರು. ಆದ್ರೆ ಈಗ ಅವರಿಲ್ಲದೆ ಪಕ್ಷ ಹೆಚ್ಚಿನ ಸಾಧನೆಯನ್ನ ಮಾಡೋದಕ್ಕೆ ಆಗೋದಿಲ್ಲ ಅನ್ನೋ ಭಾವನೆ BJP ಹೈಕಮಾಂಡ್ನಲ್ಲಿದೆ. ಹಾಗಾಗಿ ಅವರಿಗೆ ಮತ್ತೆ ಪ್ರಾಮುಖ್ಯತೆಯನ್ನ ನೀಡ್ತಾ ಇದ್ದಾರೆ. ಇದರಿಂದ ಈಗ ಹೆಚ್ಚಿನದನ್ನ ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ ಟಿಎಂಸಿ ನಾಯಕರು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.